ಓಂ ಶ್ರೀ ಮಂಜುನಾಥಾಯ ನಮಃ. dharmasthalada Manjunatha ಸ್ವಾಮಿಯನ್ನ ಮನಸಾರೆ ಪ್ರಾರ್ಥಿಸುತ್ತಾ, ಸ್ಥಳ ಸಾನ್ನಿಧ್ಯ ದೇವರನ್ನ ಪ್ರಾರ್ಥಿಸುತ್ತಾ, ರಾಮರಾಜ್ಯದ ಕನಸನ್ನ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಮಾಡುತ್ತಾ ನನಸು ಮಾಡುತ್ತಿರುವ ಮಾತನಾಡುವ ಮಂಜುನಾಥ, ನಡೆದಾಡುವ ದೇವರಾದ ಪರಮಪೂಜ್ಯ ಕಾವಂದರಿಗೆ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸುತ್ತಾ ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯಾತಿ ಗಣ್ಯರೇ, ವಿಶೇಷವಾಗಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಅದೆಷ್ಟೋ ಒಂದೂವರೆ ಲಕ್ಷಕ್ಕೂ ಅಧಿಕ ಮಂದಿ ವ್ಯಸನಿಗಳನ್ನು ಪರಿವರ್ತನೆಗೊಳಿಸಿದಂತಹ ವಿಶ್ವದಲ್ಲಿ ಒಂದು ದೊಡ್ಡ ಸಂಸ್ಥೆ ಇದ್ದರು dharmasthalada ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿಕೆ ನಾನು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ನಮ್ಮ ಪ್ರಾದೇಶಿಕ ನಿರ್ದೇಶಕರಾದ ವಿವೇಕ್ ಸರ್ ಅವರ ಮಾರ್ಗದರ್ಶನದಲ್ಲಿ ಈ ವರ್ಷ ರಾಜ್ಯದಲ್ಲಿ ಒಟ್ಟು ನೂರ ಇಪ್ಪತ್ತೇಳು ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಎರಡೂವರೆ ಸಾವಿರ ವ್ಯಸನಗಳನ್ನು ಪರಿವರ್ತನೆಗೊಳಿಸುವಂಥ ವ್ಯವಸ್ಥೆ ಆಗಿದೆ. ಈ ತಿಂಗಳಲ್ಲಿ ಇದೀಗ ವಿಶೇಷವಾಗಿ ನಮ್ಮ ಕಡಬ ತಾಲೂಕಿನ ನೆಲ್ಯಾಡಿಯಲ್ಲಿ ಎರಡು ಸಾವಿರದ ಮೂವತ್ತೆಂಟನೇ ಶಿಬಿರ ನಡೀತಾ ಇದೆ. ಆರನೇ ದಿವಸದಲ್ಲಿ ನಾವಿದ್ದೇವೆ. ಮಡಿಕೇರಿಯ ಶುಂಠಿಕೊಪ್ಪದಲ್ಲಿ ಮಧ್ಯವರ್ಜನ ಶಿಬಿರ ನಡೀತಾ ಇದೆ ಹಾಗೂ ಚಿಕ್ಕಬಳ್ಳಾಪುರದ ಚಿಂತಾಮಣಿಯಲ್ಲಿ ಮಧ್ಯವರ್ಜನ ಶಿಬಿರಗಳು ನಡೀತಾ ಇದೆ. ಕಡಬ ತಾಲೂಕಿನಲ್ಲಿ ಇದುವರೆಗೆ ಶಿಬಿರಗಳಲ್ಲಿ ಪಾನಮುಕ್ತರಾದಂತಹ ನವಜೀವನ ಸಮಿತಿ ಸದಸ್ಯರು ಒಟ್ಟು ಆರು ವಲಯದಲ್ಲಿ ಹದಿನೆಂಟು ನವಜೀವನ ಸಮಿತಿಗಳನ್ನು ರಚನೆ ಮಾಡಿ ಇವತ್ತು ಸ್ವಂತ ಉದ್ಯೋಗವನ್ನು ಮಾಡುತ್ತಾ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳಿಗೆ ಸೇರಿಕೊಂಡು ಸ್ವಾವಲಂಬಿಗಳಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳಿಕೆ ನಾನು ತುಂಬ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ರಾಜ್ಯದಲ್ಲಿ ಒಟ್ಟು ಪೂಜ್ಯ ಕಾವಂದರ ಪರಿಕಲ್ಪನೆಯಂತೆ ಇಪ್ಪತ್ತೈದು ಮಂದಿಯನ್ನ ಬಿಡಿಸಿದ ವ್ಯಕ್ತಿಗಳಿಗೆ ಜಾಗೃತಿ ಮಿತ್ರ, ಐವತ್ತು ಜನರನ್ನ ಬಿಡಿಸಿದ ವ್ಯಕ್ತಿಗಳಿಗೆ ಜಾಗೃತಿ ಅಣ್ಣ ಎನ್ನುವಂಥ ಪ್ರಶಸ್ತಿ, ಒಟ್ಟು ಇನ್ನೂರ ಇಪ್ಪತ್ತೇಳು ಜಾಗೃತಿ ಅಣ್ಣ ಮತ್ತು ಮಿತ್ರ ಪ್ರಶಸ್ತಿಯನ್ನ ಪಡೆದವರು ಇದ್ದಾರೆ ಅಂತ ಹೇಳಿಕೆ ನಾನು ತುಂಬಾ ಹೆಮ್ಮೆಯನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ವಿಶೇಷವಾಗಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮದಲ್ಲಿ ಈ ವರ್ಷ ರಾಜ್ಯದಲ್ಲಿ ಎರಡು ಸಾವಿರದ ಎಂಟುನೂರ ತೊಂಬತ್ತಾರು ಕಾರ್ಯಕ್ರಮಗಳನ್ನು ನಡೆಸಿ ಇಪ್ಪತ್ತೆಂಟು ಸಾವಿರ ವಿದ್ಯಾರ್ಥಿಗಳಿಗೆ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದ ಜಾಗೃತಿಯನ್ನ ಮೂಡಿಸಲಿಕ್ಕೆ ಕಾರಣ ಆಗಿದೆ. ವಿಶೇಷವಾಗಿ ಈ ವರ್ಷ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಜನಜಾಗೃತಿ ಕಾರ್ಯಕ್ರಮದ ಸರ್ವ ಕಾರ್ಯಕ್ರಮಗಳ ಸಮರ್ಪಕ ಒಂದು ಅನುಷ್ಠಾನದಲ್ಲಿ ಕಡಬ ತಾಲೂಕಿಗೆ ರಾಜ್ಯದಲ್ಲಿ ಪ್ರಥಮ ಪ್ರಶಸ್ತಿ ಬಂದಿದೆ ಅಂತ ಹೇಳಿಕೆ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಇದಕ್ಕೆ ಪೂರಕವಾಗಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಸಪ್ತಾಹ ಮಾಸಾಚರಣೆ ನಮ್ಮ ತಾಲೂಕು ವೇದಿಕೆಯ ಅಧ್ಯಕ್ಷರು ಮಹೇಶ್ ಕೆ ಸವನೂರ್ ಅವರ ನೇತೃತ್ವದಲ್ಲಿ ಜನಜಾಗೃತಿ ಕಾರ್ಯಕ್ರಮದಲ್ಲಿ ರಾಜ್ಯದಲ್ಲಿ ನಂಬರ್ ಒನ್ ಅಂತ ಹೇಳಿಕೆ ನಾನು ವಿಶೇಷವಾಗಿ ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಶಿಬಿರದ ಬಗ್ಗೆ ಹೇಳುವುದಾದರೆ ವಿಶೇಷವಾಗಿ ಇಲ್ಲಿ ಈ ಶಿಬಿರ ಇದುವರೆಗೆ ಈ ಊರಿನ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಮತ್ತು ಊರಿನ ಗಣ್ಯರ ಸಹಕಾರದಲ್ಲಿ ವಲಯಾಧ್ಯಕ್ಷರು ಜಯಾನಂದ ಬಂಟ್ರಿಯಲ್ ಅವರ ನೇತೃತ್ವದಲ್ಲಿ ಹೊರಕಾಣಿಕೆಯನ್ನ ಬಸ್ ಸ್ಟ್ಯಾಂಡ್ ಮೂಲಕ ಅಲ್ಲಿಂದ ಇಲ್ಲಿ ತನಕ ಮೆರವಣಿಗೆ ಮತ್ತು ಗಾಡಿಗಳಲ್ಲಿ ಹೊರಕಾಣಿಕೆ, ಹಸಿರು ಹೊರೆಕಾಣಿಕೆಯನ್ನ ತಂದು ಈ ಶಿಬಿರ ಹೊರೆಕಾಣಿಕೆಯಲ್ಲೇ ನಡೆದಿದೆ ಅಂತ ಹೇಳಿಕೆ ನಾನು ತುಂಬಾ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಮುಖ್ಯವಾಗಿ ವ್ಯವಸ್ಥಾಪನಾ ಸಮಿತಿಯ ಗೌರವಾಧ್ಯಕ್ಷರು ಶ್ರೀ ಶ್ರೀಧರ ಗೋರೆ ಹಿರಿಯ ಗೌರವಾಧ್ಯಕ್ಷರಾಗಿ ನಮಗೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರು ಬಾಲಕೃಷ್ಣ ಬನಜಾಲ್ ಅವರ ನೇತೃತ್ವ ಬಹಳ ಅದ್ಭುತ. ಒಬ್ಬ ಸ್ವಯಂ ಸೇವಕರಾಗಿ ಅವರು ಇಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ತಾಲೂಕು ವೇದಿಕೆಯ ಅಧ್ಯಕ್ಷರು ಮಹೇಶ್ ಕೆ ಸವನೂರು, ವಲಯ ಅಧ್ಯಕ್ಷರು ಜಯಾನಂದ ಬಂಟ್ರಿಯಾಲ್ ಮತ್ತು ನಮ್ಮ ದೇವಸ್ಥಾನ ಅಯ್ಯಪ್ಪ ಸ್ವಾ ದೇವಸ್ಥಾನದ ರವಿಚಂದ್ರ ಹೊಸೋಕ್ಲ ಅವರು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇನೆ. ನಿರ್ದೇಶಕರಾದ ಶ್ರೀ ಬಾಬು ನಾಯ್ಕರವರ ಮಾರ್ಗದರ್ಶನ, ತಾಲೂಕು ಯೋಜನಾಧಿಕಾರಿಗಳು ಪ್ರಕಾಶ್ ಮತ್ತು ಮೇಲ್ವಿಚಾರಕರು ಆನಂದ್ ಮತ್ತು ಅವರ ಸೇವಾ ಪ್ರತಿನಿಧಿಗಳು, ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ತಾಲೂಕಿನ ಎಲ್ಲ ಕಾರ್ಯಕರ್ತರ ಸಹಕಾರ, ನವಜೀವನ ಸಮಿತಿಯ ಸದಸ್ಯರು. ಇವತ್ತು ಶೌರ್ಯ ತಂಡದವರು ಒಂದು ಮೆರವಣಿಗೆಯಲ್ಲಿದ್ದರೆ ಅದರ ಪಕ್ಕದಲ್ಲಿ ಇನ್ನೊಂದು ಮೆರವಣಿಗೆ ನವಜೀವನ ಸಮಿತಿಯ ಸದಸ್ಯರು ಅದ್ಭುತವಾಗಿ ಇಲ್ಲಿ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿಕೆ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಈ ವಲಯದ ಶೌರ್ಯ ವಿಪತ್ತು ನಿರ್ವಹಣಾ ಕಾರ್ಯಕ್ರಮದ ಪ್ರತಿನಿಧಿ ರಮೇಶ್ ಬಾಣಜಾಲು ಅವರು ನಿರಂತರವಾಗಿ ಇಲ್ಲಿ ಇದ್ದು ಅವರ ತಂಡ ಅದ್ಭುತವಾದ ಸೇವೆಯನ್ನು ನೀಡಿದೆ ಮತ್ತು ತಾಲೂಕಿನ ಎಲ್ಲ ಸ್ವಯಂ ಸೇವಕರು ಅವಿರತ ಶ್ರಮಪಟ್ಟಿದ್ದಾರೆ ಅಂತ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಶಿಬಿರಾರ್ಥಿ ಬಂಧುಗಳನ್ನು ಪರಿವರ್ತನೆಗೊಳಿಸುವಲ್ಲಿ ವಿಶೇಷವಾಗಿ ಶಿಬಿರಾಧಿಕಾರಿ ವಿದ್ಯಾಧರ್ ಮತ್ತು ರಮೇಶ್ ರವರು ಸೇವೆ ಕೊಟ್ಟಿದ್ದಾರೆ. ಆರೋಗ್ಯ ಸಹಾಯಕಿಯಾಗಿ ಶ್ರೀಮತಿ ಜಯಲಕ್ಷ್ಮಿ ಅವರು ಸೇವೆ ನೀಡಿದ್ದಾರೆ. ಮೇಲ್ವಿಚಾರಕರಾಗಿ ನಿತೀಶ್ ಸಹಕಾರ ಕೊಟ್ಟಿದ್ದಾರೆ. ಶಿಬಿರಾರ್ಥಿ ಬಂಧುಗಳ ಬಗ್ಗೆ ಹೇಳುವುದಿದ್ರೆ ಒಟ್ಟು ಐವತ್ಮೂರು ಶಿಬಿರಾರ್ಥಿಗಳನ್ನು ನೋಂದಾವಣೆ ಮಾಡಲಾಗಿತ್ತು. ಮೂರು ಶಿಬಿರಾರ್ಥಿಗಳನ್ನು ನಾವು ಅನಾರೋಗ್ಯ ಸಮಸ್ಯೆ ಇದ್ದ ಕಾರಣ ಆಸ್ಪತ್ರೆಗೆ ಡಿಸ್ಚಾರ್ಜ್ ಮಾಡುವಂತ ವ್ಯವಸ್ಥೆ ಆಯಿತು. ಸ್ವಂತ ಇಚ್ಛೆಯಿಂದ ಬಂದವರು ಇಪ್ಪತ್ತೆಂಟು ಜನ ಶಿಬಿರಾರ್ಥಿಗಳು ಸ್ವಂತ ಇಚ್ಛೆಯಿಂದ ಬಂದಿದ್ದಾರೆ. ಹನ್ನೆರಡು ಜನ ಮನೆಯವರ ಸಹಕಾರದಿಂದ ಬಂದಿದ್ದಾರೆ. ಊರಿನವರು ಮತ್ತು ನವಜೀವನ ಸದಸ್ಯರು ಮತ್ತು ಸಮಿತಿಯ ವ್ಯವಸ್ಥಾಪನಾ ಸಮಿತಿಯ ಪದಾಧಿಕಾರಿಗಳು ಹದಿನಾರು ಜನರನ್ನು ಹಾಕಿದ್ದಾರೆ. ಮದುವೆ ಆದವರು ಇಪ್ಪತ್ಮೂರು ಜನ, ಮದುವೆ ಆಗದೇ ಇದ್ದವರು ಇಪ್ಪತ್ತೇಳು ಜನ, ಇತರ ತಾಲೂಕಿನವರು ಎರಡು ಜನ ಇದ್ದಾರೆ. ಉಳಿದವರೆಲ್ಲ ಕಡಬ ತಾಲೂಕಿನವರು ಅಂತ ಹೇಳಿಕೆ ನಾನು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇನೆ. ಕನಿಷ್ಠ ವಯಸ್ಸು ಇಪ್ಪತ್ಮೂರು ವರ್ಷದ ಎರಡು ಶಿಬಿರಾರ್ಥಿಗಳು ನಮ್ಮಲ್ಲಿದ್ದಾರೆ. ಇಪ್ಪತ್ಮೂರರಿಂದ ಮೂವತ್ತು ವರ್ಷದವರು ಒಂಬತ್ತು ಜನ, ಮೂವತ್ತೊಂದರಿಂದ ನಲವತ್ತು ವರ್ಷದವರು ಇಪ್ಪತ್ತಾರು ಜನ, ನಲವತ್ತೊಂದರಿಂದ ಐವತ್ತು ವರ್ಷದವರು ಹದಿಮೂರು ಜನ, ಐವತ್ತೊಂದರಿಂದ ಅರವತ್ತು ವರ್ಷದವರು ಇಬ್ಬರು ಇದ್ದಾರೆ. ಆಟೋಟ ಪಟುಗಳು ನಾಲ್ಕು ಜನ ಇದ್ದಾರೆ. ಚೆನ್ನಾಗಿ ಭಜನೆ ಹೇಳುವವರು ಏಳು ಜನ ಇದ್ದಾರೆ. ಕೃಷಿಕರು ಮೂವತ್ತು ಜನ ಇದ್ದಾರೆ. ಎಕ್ಸ್ಪರ್ಟ್ ಅಡುಗೆಗಾರರು ಇಪ್ಪತ್ತೆರಡು ಜನ ಇದ್ದಾರೆ. ಹೈನುಗಾರಿಕೆಯಿಂದ ಸ್ವಾವಲಂಬಿಯಾಗಿ ಬದುಕ್ತಾ ಇರುವವರು ಹನ್ನೆರಡು ಜನ ಇದ್ದಾರೆ. ರಕ್ತದಾನ ಮಾಡಿದವರು ಹತ್ತೊಂಬತ್ತು ಜನ ಇದ್ದಾರೆ. ಅದರಲ್ಲಿ ಒಬ್ಬ ಮನೋಹರ್ ಎನ್ನುವ ಶಿಬಿರಾರ್ಥಿ ಹದಿನಾಲ್ಕು ಸಲ ರಕ್ತದಾನ ಮಾಡಿದ್ದಾರೆ ಹೇಳಿಕೆ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇನೆ. ಒಂದು ಒಳ್ಳೆಯ ಕೆಲಸಕ್ಕೆ ಸನ್ಮಾನಕ್ಕೊಳಪಟ್ಟವರು ಎಂಟು ಜನ, ಜೀವದಾನ ಜೀವವನ್ನು ರಕ್ಷಣೆ ಮಾಡಿದವರು ಹದಿನೈದು ಜನ. ಒಬ್ಬರು ಇಲ್ಲಿ ಎಲೆಕ್ಷನ್ಗೆ ನಿಂತು ಜನಪ್ರತಿನಿಧಿಯಾಗಿ ಪಂಚಾಯತ್ ಮೆಂಬರ್ ಆದಂತ ಶಿಬಿರಾರ್ಥಿ ಕೂಡ ಒಬ್ಬರು ಇದ್ದಾರೆ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಐವತ್ತು ಜನರ ಕುಡಿತದ ಲೆಕ್ಕಾಚಾರವನ್ನು ನಾವಿಲ್ಲಿ ಹಾಕಿದ್ದೇವೆ. ಇವರು ಪ್ರತಿ ದಿನಕ್ಕೆ ಐವತ್ತು ಜನ ಖರ್ಚು ಮಾಡುವ ದುಡ್ಡು ಮೂವತ್ತು ಸಾವಿರದ ಇನ್ನೂರ ಐವತ್ತು. ಎಂಟು ದಿವಸ ಈ ಶಿಬಿರ ನಡೀತದೆ. ಎಂಟು ದಿವಸಕ್ಕೆ ಇವರು ಖರ್ಚು ಮಾಡುವ ಮದ್ಯಪಾನಕ್ಕೆ ಖರ್ಚು ಮಾಡುವ ದುಡ್ಡು ಎರಡು ಲಕ್ಷದ ನಲವತ್ತೆರಡು ಸಾವಿರ. ಒಂದು ತಿಂಗಳಿಗೆ ಈ ಟೀಮ್ ಖರ್ಚು ಮಾಡುವಂಥ ದುಡ್ಡು ಒಂಬತ್ತು ಲಕ್ಷದ ಏಳು ಸಾವಿರದ ಐನೂರು. ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಕ್ಕೆ ಒಂದು ಕೋಟಿಯ ಏಳು ಸಾವಿರದ ಏಳು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿಯನ್ನ ಈ ಟೀಮ್ ಒಂದು ವರ್ಷಕ್ಕೆ ಖರ್ಚು ಮಾಡ್ತದೆ. ಈ ಮಧ್ಯವರ್ಜನ ಶಿಬಿರದಿಂದ ಈ ಐವತ್ತು ಜನರ ಮನೆಯಲ್ಲಿ ಒಂದು ಕೋಟಿಯ ಏಳು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಉಳಿತಾಯ ಆಗುತ್ತೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಪರಮ ಪೂಜ್ಯರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ನಮ್ಮೆಲ್ಲರಿಗೂ ಬಹಳ ಸಂತಸ ತಂದಿದೆ. ಮಂಜುನಾಥ ಸ್ವಾಮಿಯೇ ಬಂದಾಗಿದೆ. ಹಾಗಾಗಿ ಸಹಕರಿಸಿದ ಎಲ್ಲ ಗಣ್ಯಾತಿ ಗಣ್ಯರಿಗೆ, ವ್ಯವಸ್ಥಾಪನಾ ಸಮಿತಿಯವರಿಗೆ, ಊರಿನ ಸಂಘ ಸಂಸ್ಥೆಯವರಿಗೆ, ಸಹಕರಿಸಿದ ಎಲ್ಲರಿಗೂ ಕೂಡ ದೇವರ ಅನುಗ್ರಹವನ್ನ ಬೇಡುತ್ತಾ ಪೂಜ್ಯರಿಗೆ ವಂದಿಸುವುದನ್ನ.